ಹೊಸವು.
ಒಂದಿನಕ್ಕೆ ಸಿಕ್ಕರೆ ನಾನೇ ಕೇಳ್ತಾನೆ.
ಸೊ ಹೊಸಬಾಯಿ ಅಂತ ನೋಡ್ರಿ ಇವು, ಒಳ್ಳೆ ಸೈಜಲ್ಲಿ ಇದಾವೆ. ಏನಂತ್ರಿ ವ್ಯಾಪಾರ ಏನಂತ್ರಿ?
165.
165. ಎಷ್ಟು ವರ್ಷ ಆಯ್ತು ಬಾಯಿಗುಡಿ?
ಇದು ಇದೇ ವರ್ಷ ಏನು ಹೊಸಬಾಯಿ.
ಈಗ ಹೊಸಬಾಯಿ ಏನ್ರಿ?
ಹಾಂ,
ಓಕೆ ಓಕೆ. ಸೊ ಫೈನಲ್ ಆದರೆ ಎಷ್ಟು ಆಗ್ಬೋದು ರೀ?
150 ಮೇಲೆ
150ರ ಮೇಲೆ ಬಿಡ್ತಾರಂತ ನೋಡ್ರಿ. ಎಷ್ಟು ಜೋಡಿ ಅಂದ್ರೆ ಇವತ್ತು?
4 ಜೊತೆ.
ಅವು ಎಲ್ಲ.
ಹ್ಞೂ, 2 4 ಅದಾವು.
ಹಾಂ ಹಾಂ. ಸೊ ಹೌನ್ರಿ. ಓಕೆ. 150ರ ಮೇಲೆ ಬಂದು ಬಿಡ್ತಾರಂತ. ಸೊ ಸಾಕಾತೈತೆ ನೋಡ್ರಿ ಇವು. ಎರಡಲ್ಲಿ ನಾಲ್ಕಲ್ಲನ್ರಿ? ಎರಡಲ್ಲಿ ನಾಲ್ಕಲ್ಲ ನೋಡಿ ಇವು. ಏನಂತ್ರಿ ಅವ? ಏನೈತ್ರಿ ವ್ಯಾಪಾರ? 1,50,000.
ಇದು ಕರ್ಸುಂಡಿ ಕಿಲಾರಿ, ಕರ್ಸುಂಡಿ ಕಿಲಾರಿಯಾಗ ಕರ್ಸುಂಡಿ ಕಿಲಾರಿ ಅಂತ ಬರೋದು.
ಯಾವ್ದ್ರಿ? ಕಿಲಾರಿ, ಕರ್ಸುಂಡಿ ಕಿಲಾರಿ ಅಂತ ಬರುತ್ತೆ. Okay okay. ಹೆಂಗ್ರಿ ಇದು ಹುಡಕ್ಕೆಲ್ಲ ಹೆಂಗದವ್ರಿ ಇವು?
ಹಾರಾಡ್ ಬರ್ತಾವ್ರಿ.
ಹಾಂ, ಹಾಡು ಬರ್ತಾವ್ರಿ.
ಈ ಹಳ್ಳಿಕಾರ್ ಸೇಮ್ ಬರ್ತದೆ ಇದು.
ಹಾಂ ಹಾಂ ಹಾಂ. ಸೊ ಹುಡಕ್ಕೆಲ್ಲ ಕಾತಿರ್ದವ್ರಿ ಹೆಂಗಾರೆ. ಓಕೆ. ಏನಂದ್ರಿ ವ್ಯಾಪಾರ?
150 ಹೇಳೋದು, 40 ಬಂದರು
150. ಫೈನಲ್ ಆದರೆ 40 ಬಂದರೆ ಬಿಡ್ತಾರೆ ನೋಡಿ. ಸೊ ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು. ಸೊ ನಿಮ್ಮ ಮಧ್ಯೆ ಅವ್ರ ಮಧ್ಯೆ ಮಾತಾಡಿದ್ರೆ. ಸೊ ಹಿಂಗದ ನೋಡಿರಿ. ಸೊ ಕರ್ಸುಂಡಿ ಕಿಲಾರಿ ಅಂತ ಬರ್ತಾವಂತೆ. ಹಿಂಗದಾವ. ಎರಡಲ್ಲಿ ನಾಲ್ಕಲ್ಲ ಅಲ್ರಿ? ಎರಡಲ್ಲಿ ನಾಲ್ಕಲ್ಲ ಮಸ್ತ್ ಇದನ್ರಿ. ಇವೆಲ್ಲ ಏನದವ್ರಿ?
ಆರಲ್ ಎರಡು.
ಎರಡು ಆರಲ್ಲ. ಎರಡು ಆರಲ್ಲಿ ಇದಾವ ನೋಡ್ರಿ, ನೋಡ್ಬೋದು.
ಹೇಳ್ತೀರಿ ವ್ಯಾಪಾರ ಇವಕ್ಕೆ?
ಈಗ 1.40 ಹೇಳ್ತೇವೆ.
1,40,000. ಕೊಡೋದಾದ್ರೆ?
1.25 ಬಂದು.
1.25 ಬಂದರೆ ಕೊಡ್ತಾರೆ ನೋಡಿ. ಸೊ ಹೆಚ್ಚು ಕಡಿಮೆ ಕೊಡ್ಬೋದು ಮಾತಾಡಿದರೆ. ಸೊ ಅವು ಹೌದನ್ ಲಾಸ್ಟ್ ಅಲ್ಲಲ್ಲ. ಓಕೆ, ಫೋನ್ ನಂಬರ್ ಒಂದು ಹೇಳ್ಬಿಡಿ ನಿಮ್ದು.
9945.
9945.
67.
67.
2103.
2103. ಸೊ ಪ್ರವಣ ಅಂತ ನೋಡ್ರಿ, ಎನಿ ಟೈಮ್ ಇದೆ ದಾವಣಿ ಇರ್ತವೆ. ಸೊ ಯಾರು ಅವಶ್ಯಕತೆ ಇರೋದು ಕಾಲ್ ಮಾಡಿ ವಿಚಾರಿಸ್ಬೋದು. ಚೆನ್ನಾಗಿದೆ. ಸೊ ನೋಡ್ಬೋದು ಒಂದ್ಸಲ ಹಿಂದ್ಗಡೆ ಎಲ್ಲ. ಸೊ ಹಿಂಗದ ನೋಡ್ರಿ. ಸೊ ಕಾಲ್ ಮಾಡಿ ವಿಚಾರಿಸಿದ್ರೆ ಹೆಚ್ಚು ಕಡಿಮೆ ಕೊಡ್ತಾರೆ, ಮಾತಾಡ್ಬೋದು. ಎಲ್ಲ ನಿಮ್ಮ ಇವರೆಲ್ಲ ಹೋಗ್ಯಾರ?
ನಮ್ಮ ಅಣ್ಣಾರ್ರಿ.
ಹಾಂ,
ಅಲ್ಲಿ ಅದಾರ್ರಿ.
ಆರಲ್ಲಿ ಇದಾವೆ ನೋಡ್ರಿ ಇವು, ಮಸ್ತ್ ಇದಾವು. ಹುಡಾಕ ಹೆಂಗದಾವ ರೀ?
ಚೆನ್ನಾಗದಾವ್ರಿ.
ಹುಡಾಕ ಚಲೋ ಆಗ್ತಾವ್ರಿ. ಏನು ರೀ ವ್ಯಾಪಾರ ಇವಕ್ಕೆ?
1.30 ಹೇಳ್ತಾನೆ ರೀ.
1.36ಲ್ಲ.
ಹ್ಞೂ ರೀ.
ಫೈನಲ್ ಎಷ್ಟಾಗ್ಬೋದು ರೀ?
ಫೈನಲ್ 1.10 ಬಂದು ಬಿಡ್ತಾವ್ರಿ.
1,10,000 ಬಂದರೆ ಬಿಡ್ತಾರೆ ನೋಡ್ರಿ. ಫೋನ್ ನಂಬರ್ ಒಂದು ಹೇಳಿ ನಿಮ್ಮದು.
99.
99.
80.
80.
89.
89.
35.
35.
83.
83. ನಿಮ್ಮ ಹೆಸರು?
ಮಾರುತಿ ರೀ.
ಯಾವ ರೀ?
ಚಿಕ್ಕೋಣ್ತಿ.
ಚಿಕ್ಕೋಣೈತಿ. ಓಕೆ, ಸೊ ವಿಚಾರಿಸ್ಬೋದು ನೋಡ್ರಿ.
ಹೋಗಿತ್ತಪ್ಪ ಅಂದ್ರೆ ನಾ ಎತ್ತ ಹಾಕೊಂಡ್ಬರ್ತೀನಿ.
ನಿನ್ನ ಹೆಸರು ಅಪ್ಪಿ? ಹಾಂ, ನಿನ್ನ ಹೆಸರೇನು?
ಪ್ರಣಾಮ್.
ಪ್ರಣಾಮ್. ಯಾವೂರು?
ಮಂಟ್ಗಣಿ. ಈಗ ಮಾತಾಡಿ.
<laughs> ಮಂಟ್ಗಣಿ.
ಮೊಮ್ಮಗ ರೀ?
ಹ್ಞೂ ರೀ.
ಹಾಂ, ಎತ್ತು ತೊಗೊಂಬಂದಿರಾ?
ಎತ್ತು.
ಓಕೆ. ಇವು ಅಲ್ಲಾಗೇನದವ್ರಿ?
ಅಲ್ಲ, ಹಲ್ ಸಾವು ಮಾಡೇವ್ರಿ.
ಸಾವು ಮಾಡ್ಯಾವ. ಏನು ರೀ ವ್ಯಾಪಾರ ಇವಕ್ಕೆ?
ಇದು 1.20 ಹೇಳ್ತೇವೆ ರೀ.
1,20,000. ಸೊ ಎಲ್ಲವ್ರು ಕೇಳಿದ್ದಾರೆ? ಇಲ್ಲಿವರೆಗೂ ರೈತ ಯಾರೋ ಬಂದು ಎಲ್ಲಿವರೆಗೂ ಕೇಳಿದ್ದಾರೆ?
95 ಮಟ್ಟ ಕೇಳ್ಯಾರ.
95 ಮಟ್ಟ ಕೇಳಿದ್ದಾರೆ. ಸೊ ನೀವು ಬಂದರೆ ಸ್ವಲ್ಪ ಹಿಡ್ಕರಿ. ನೀವು ಎಷ್ಟುವರೆಗೆ ಬಂದು ಕೊಡಂಗಿದ್ರಿ?
ಅಟ್ಟ ಸ್ವಲ್ಪ ಹೆಚ್ಚು ಕಮ್ಮಿ ಒಂದಕ್ಕೆ ಬಂದು ಕೊಟ್ಬಿಡ್ರಿ.
ಒಂದು ಬಂದರೆ ಬಿಡ್ತೀರಿ 1 ಲಕ್ಷ ಹೆಚ್ಚು ಕಡಿಮೆ. ಮಂಟಗಣಿ ಅಂದ್ರ ರೈತರ.
ರೈಟ್.
ಹ್ಞೂ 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 ಎಲ್ಲ ಕೆಲಸ ಮುಗಿದ್ರಿ?
ಹಾಂ, ಎಲ್ಲ ಮುಗಿದವು.
ಹಾಂ, ಗೊಂಜಾಳ ಒಕ್ಲೇಟೆಲ್ಲ ಆಯ್ತಾ?
ಗೊಂಜಾಳ ಎಲ್ಲ ಮೂರು ಹಾಕ್ಸೇವ್ರಿ, ರೇಟ್ ಇಲ್ಲ, ಪಾಟ್ ಇಲ್ಲ.
ರೇಟ್ ಇಲ್ಲ, ಕೊಟ್ಟಿಲ್ಲ ಇನ್ನೂ ಕೊಟ್ಟಿಲ್ಲ. ಓಕೆ, ರೇಟ್ ಏನೋ ಕೊಟ್ಟಿದಾರೆ ಅಂತಾರೆ 2 ಲಕ್ಷ 2,000 ಮೇಲೆ.
ಆಯ್ತು ಬಿಡ್ರಿ ಅಂತಾರ, ಇನ್ನೂ ಜಾರಿಗೆ ಬಂದಿಲ್ಲ ಅದು.
ಇನ್ನೂ ಜಾರಿಗೆ ಬಂದಿಲ್ಲ ಅಂತೀರಾ? Okay, super. ಹಾಂ ಹಾಂ, ಅನೌನ್ಸ್ ಮಾಡಿದ್ದಾರೆ, ಇನ್ನೂ ಬಂದಿಲ್ಲ, ಜಾರಿಗೆ ಬಂದಿಲ್ಲ.
ಅನೌನ್ಸ್ ಮಾಡಿರಿ.
ಹ್ಞೂ, ಎಷ್ಟು ಕ್ವಿಂಟಲ್ ಆಗ್ಬೋದು ನಿಮ್ಮ?
100 ಕ್ವಿಂಟಲ್ ಆಗ್ಬೋದು.
100 ಕ್ವಿಂಟಲ್. ಹ್ಞೂ, ಸೂಪರ್. ಮೊಮ್ಮಗ.
ಹ್ಞೂ.
ಹ್ಞೂ ಹ್ಞೂ
ಹಾಂ ರೀ.
ಇವರು ಮಂಟ್ಗಣೆ ನೋಡ್ರಿ, ಒಂದೇ ಊರಿನವರು ರೈತರು. ರೈತರು ಹಲ್ಲಾಗೇನದವ್ರಿ?
ಹ್ಞೂ ರೀ. ನಾಲ್ಕಲ್ರಿ.
ನಾಲ್ಕಲ್ಲು. ಏನು ರೀ ವ್ಯಾಪಾರವಿಕೆ?
1.20.
1,20,000. ಸೊ ಮಂಟ್ಗಣಿ ರೈತರು 1,20,000 ಹೇಳ್ತಿದ್ದಾರೆ. ಸೊ ಉಡಾಕೆಲ್ಲ ಹೆಂಗೆ ಕತ್ತಿ ಚಲೋ ಅದಾವ್ರಿ?
ಯಾಕರ ಹುಡ್ಲಿ ರೀ, ಕಳ್ಯಾಕ ಬಿಗಿಗೇರಾಗಲಿ ಹಗುರಾಗಲಿ.
ಹಾಂ, ಚಲೋ ಅದಾವ. ಓಕೆ, ಎಲ್ಲವ್ರು ಕೇಳಿದಾರೆ ಇವ ರೈತರುಗಳು ಬಂದ್ಬಿಟ್ಟು?
ಹಾಂ,
ಎಲ್ಲವ್ರು ಕೇಳಿದ್ದಾರೆ?
ಹೇಳ್ತಾರ್ರಿ ಹಂಗ ಅಡ್ಡ ದಿಡ್ಡಿ ಬಂದಿಲ್ಲ.
ನಿಮ್ಮ ರೇಟಿಗೆ ಬಂದಿಲ್ಲ. ಸೊ ಹೆಚ್ಚು ಕಡಿಮೆ ಎಷ್ಟು ಬಂದರೆ ಬಿಡಂಗಿದ್ರಿ ನೀವು?
ನಾವು ರೀ ಒಂದು ರೀ.
ಒಂದು ಹಿಂದೆ ಮುಂದೆ ಆಗುತ್ತೆ. ಓಕೆ, ಮಂಟ್ಗಣಿ.
ಹ್ಞೂ.
ಸೊ ಇದೊಂದು ಜೋಡಿ, ಇದೊಂದು ಜೋಡಿ ಮಂಟ್ಗಣಿ ಇವ ನೋಡ್ರಿ, ರೈತರು ತೊಗೊಂಬಂದಾರೆ. ಫೋನ್ ನಂಬರ್ ಒಂದು ಹೇಳಿ ನಿಮ್ಮದು.
ಫೋನ್ ನಂಬರ್ ಹೊಡ್ತಾರೆ.
ಹಾಂ, 80 85 95 41
80 ರೀ 95 95 ರೀ 41 87 49.
87 49. ನಿಮ್ಮ ಹೆಸರು?
ಶಂಭುಲಿಂಗ ರೀ.
ಶಂಭುಲಿಂಗ ರೈತರು. ಓಕೆ, ಕೆಲಸ ಎಲ್ಲ ಮುಗಿದು ರೀ?
ಬರ್ರಿ.
ಕೆಲಸ ಎಲ್ಲ ಮುಗಿದ್ವಾ? ಓಕೆ, ಸೊ ಈಗ ಇದಾವ ನೋಡ್ರಿ, ಹೆಚ್ಚು ಕಡಿಮೆ ಒಂದ್ರ ಹಿಂದೆ ಮುಂದೆ ಹೇಳ್ತಿದ್ದಾರೆ. ಹಾಂ, ಸೊ ಇವಾಗ ಎತ್ತು ಕೊಡ್ತೀರಲ್ಲ, ಮತ್ತೆ ಯಾವಾಗ ತೊಗೊಳೋದು ನೀವು?
ನಾವು ಶಿವರಾತ್ರಿ ರೀ.
ಶಿವರಾತ್ರಿ ಎಡಬಲ್ಲ ತೊಗೊಳ್ತೀರಿ?
ಹ್ಞೂ, ಮಾರ್ಚ್ ತಿಂಗಳ.
ಮಾರ್ಚ್ ತಿಂಗಳ. ವರ್ಷ ವರ್ಷ ಹಿಂಗೆ ಮಾಡೋದಾ?
ಹಾಂ, ಹಂಗೂ ಹಿಂಗೂ ಕುಡಿಯೋ ಮಾಡ್ತಾವ್ರಿ. ಈ ಕೆಲಸ ಏನಿಲ್ಲಲ್ಲ.
ಹಾಂ, ಓಕೆ. ಹ್ಞೂ, ಇವ ಏನು ಹಾಯದಿಗಿದೆ ಏನು ಮಾಡಲ್ಲ?
ಏನಿಲ್ಲ ರೀ, ಹಂಗಿಲ್ಲ ಒದಿಂಗಿಲ್ಲ.
ಓಕೆ, ಹಾಂ ಹಾಂ ಹಾಂ, ಓಕೆ. ಎಷ್ಟು ವರ್ಷ ನಿಮ್ಮ ಮನೆಗೆ ಬಂದು?
ಒಂದು ವರ್ಷ ಆತ್ರಿ.
ಒಂದು ವರ್ಷ ಆಯ್ತು. ಹ್ಞೂ ಹ್ಞೂ, ಸೂಪರ್. ಕಡೆಯಲ್ಲಿದೆ ಯಜಮಾನ್ರೇ? ಕಡೆಯಲ್ಲ? ಅಲ್ಲ ಅಲ್ಲ, ಕಡೆಯಲ್ಲ.
ಹಾಂ, ಕಡೆ. 2-3 ಬಾಟ್ಲಿ ನೀರು ಕುಡ್ತೀನಿ ನಾನು ಇಲ್ಲ.
ಯಜಮಾನ ಏನು ಹೇಳಿದ್ರಿ ಅಪರೂಪಕ್ಕೆ?
90,000.
90,000 ಕಡೆಯಲ್ಲ.
ಹ್ಞೂ ರೀ.
ಓಕೆ, ಎಲ್ಲವ್ರು ಕೇಳ್ತಾರೆ ಇಲ್ಲಿವರೆಗೂ? ಎಲ್ಲವ್ರು ಕೇಳ್ತಿದ್ದಾರೆ ಜನ?
ಹೇಳ್ದಾರೆ.
ನೀವು ಕೊಡೋದು 85,000.
95 ಬಂದ್ರೆ.
ಓಕೆ, ಯಜಮಾನ್ ಅಲ್ಲಾಗೇನದವ್ರಿ? ಅಲ್ಲ ಅಲ್ಲ.
ಹಲ್ಲ.
ಹಾಂ.
ಹಲ್ ಕುಡಿಯಾವ.
ಹಾಂ,
ಹಲ್ ಕುಡಿಯಾವ್ರಿ.
ಅಲ್ಲಲ್ಲ, ಕಡೆ ಅಲ್ಲ, ಹೊಸಬಾಯ.
ಹಸು ಹಲ್ಲ ಕಡೆಯಲ್ಲ ಅನ್ರಿ.
ಕಡೆಯಲ್ಲ. ಕಡೆಯಲ್ಲ.
ಕಡೆ ಅಲ್ಲ ಅಂತೀರಾ? ಹಾಂ ಹಾಂ ಹಾಂ. ಏನು ರೀ ವ್ಯಾಪಾರ ಇವಕ್ಕೆ?
ಇವಕ್ರಿ 85 ಹೇಳಿದ್ರಿ.
85,000. ಇವು ಜಾತಿಲಿ ಯಾವ ಬರ್ತಾವೆ? ಸ್ವಲ್ಪ ಕಿಲಾರಿ ಏನು ಬರುತ್ತಾ?
ಹಾಂ ಹಾಂ,
ಇಲ್ಲ ಇಲ್ರಿ,
ಹಾಂ,
ಎಲ್ಲಾರು ಬರಲ್ಲ. ಜವಾರಿ.
ಕಿಲಾರಿ ಬರಲ್ರಿ.
ಜವಾರಿ ಬರುತ್ತಾ?
ಜವಾರಿ, ಜವಾರಿ, ಪಕ್ಕಾ ಜವಾರಿ.
ಓಕೆ. ಹಾಂ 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 ಹಾಂ. ರೈತರು ಯಾವ್ರಿಂದ ಬಂದಿರಿ?
ತವ್ರ ಮೇಳಿಂದ ಬಂದವ್ರಿ.
ತವ್ರ ಮಳ್ಳಿ. ಏನು ವ್ಯಾಪಾರ ಹೇಳಿರಿ ಇವಕ್ಕೆ?
ಇವಕ್ಕೆ 85 ಹೇಳಿವ್ರಿ.
85. ಕೊಡೋದು ಬಂದರೆ ಒಂದು ಅಂದಾಜು ನಿಮ್ಮ?
ಕೊಡೋದು ಬಂದ್ರೆ ಒಂದು 70,000 ರೀ.
70,000 ಹಿಂದೆ ಮುಂದೆ ಕೊಡ್ತೀರಿ. ಸೊ ತವ್ರ ಮಳ್ಳಿಯಿಂದ ರೈತರು ರೈತರು.
ಹಾಂ, ರೈಟ್.
ಓಕೆ. ಯಜಮಾನ್ರಿ, ಯಾವೂರು?
ಹೊರ್ದಾಳ್ರಿ.
ವರದಳ್ಳಿ. ಹಲ್ಲಾಗೇನದವ್ರಿ?
ಕಡೆಯಲ್ಲ ಅದಾವ.
ಕಡೆಯಲ್ಲ. ರೈತರು.
ಹ್ಞೂ ರೀ, ರೈಟ್.
ಏನು ವ್ಯಾಪಾರ ಹೇಳಿರಿ ಇವಕ್ಕೆ? 1.20. ನಮಸ್ಕಾರ ಆಂಜನೇಯ. ಬಂದಿಲ್ಲ, ಬಿಸಿ. ಹಲಾಗಿನಂದ್ರಿ? ಕಡೆಯಲ್ಲ. ಏನು ವ್ಯಾಪಾರ?
1.27.
1.20. ರೈತರು. ಓಕೆ. ಫೈನಲ್ ಎಷ್ಟಾಗ್ಬೋದು ರೀ ಒಂದು ಅಂದಾಜು ನಿಮ್ಮ ಪ್ರಕಾರ?
1 ಲಕ್ಷ ಮಟ.
1 ಲಕ್ಷ ಹಿಂದೆ ಮುಂದೆ ಕೊಡ್ತೀರಿ ಬಂದರೆ. ಯಾವ್ರಿಂದ ಬಂದಿರಿ?
ಇಲ್ಲೇ ಹೊರ್ದಾಳ.
ವರದಾಳಿಂದ ಬಂದಿರಿ, ರೈತರು. ಓಕೆ. ಕೆಲಸ ಎಲ್ಲ ಮುಗಿದು ರೀ? Okay, super. So ಒಂದ್ರ ಹಿಂದೆ ಮುಂದೆ ಆಚೆ ಈಚೆ ಆಗುತ್ತಂತ ನೋಡ್ರಿ. ಸೊ ರೈತರ ಎತ್ತುಗಳು.
ಎಲ್ಲಿ ಹೊಸಳ್ಳಿ.
ಹೊಸಳ್ಳಿಯರ. ಕರ್ಗಳು ಹಲ್ಲಾಗೇನದವ್ರಿ?
ನಾಲ್ಕಲ್ಲ ಎರಡು.
ನಾಲ್ಕಲ್ಲು ಎರಡಲ್ಲು. ಏನು ಅಭ್ಯಾಸ ಆಗ್ಯಾವ್ರಿ?
ಏನ್ರಿ?
ಕೆಲ್ಸಕ್ಕೆ ಅಭ್ಯಾಸ ಆಗ್ಯಾವ?
ಹಾಂ, ಆಗ್ಯಾವ ಸಾವು.
ಆಗ್ಯಾವ್ರಿ, ಸಾಗ್ ಮಾಡಿದ್ದಾರೆ. ಓಕೆ. ಏನು ವ್ಯಾಪಾರ ಇವಕ್ಕೆ?
85 ಹೇಳ್ರಿ.
85,000. ಸೊ ಎಲ್ಲರೂ ಕೇಳಿದಾರೆ ಇಲ್ಲಿವರೆಗೂ ಬಂದು?
ಹೇಳ್ಯಾರಿ 80 ಮಟ್ಟ.
80 ಮಟ್ಟ. ಸೊ ನೀವು ಕೊಡೋದು ಬಂದರೆ?
78 ಹಿಂಗೆ ಬಂದು ಬಂದು.
78. ಫೋನ್ ನಂಬರ್ ಒಂದು ಹೇಳಿ ಅಣ್ಣ ನಿಮ್ಮದು. ಸೊ ನೋಡ್ಬೋದು, 78 ಹೇಳ್ತಿದ್ದಾರೆ. ಎರಡಲ್ಲ ನಾಲ್ಕಲ್ಲ ಅಲ್ರಿ? ಫೋನ್ ನಂಬರ್ ಹೇಳಿ ನಿಮ್ಮದು.
8431 78 73 27.
8431 78 73 27. ನಿಮ್ಮ ಹೆಸರು?
ಜಗದೀಶ್.
ರೈತರು.
ಹ್ಞೂ.
ಓಕೆ. ಸೊ ಹೀಗಿದೆ ನೋಡಿ, ವಿಚಾರಿಸ್ಬೋದು. ಅಣ್ಣ, ರೈತರ ನೀವು? ಯಾವ್ರಿಂದ ಬಂದಿರಿ? ಯಾವುದು, ಯಾವ ತಾಲೂಕು ಬರುತ್ತೆ?
ಶಾಕರ್ ಔಷಧಿ ಶಾಕರ್. ಹಾವೇರಿ.
ಹೌದಾ? ಈಗ ಹಲ್ಲ ಏನದಾವ್ರಿ?
ಆರಲ್ಲ.
ಆರಲ್ಲ. ಏನು ವ್ಯಾಪಾರ ಇವಕ್ಕೆ? 1,10,000. ಓಕೆ. ಹುಡಕ್ಕೆಲ್ಲ ಹೆಂಗದವ್ರಿ? ಕಾಯೋದು ಏನು ಮಾಡಲ್ಲ? ಓಕೆ. ಫೈನಲ್ ಎಷ್ಟು ಆಗ್ಬೋದಣ್ಣ ಒಂದು ಅಂದಾಜು ಪ್ರಕಾರ? ಫೈನಲ್ ಎಷ್ಟು ಬಂದರೆ ಕೊಡಂಗಿದೆ ಒಂದು ಅಂದಾಜು?
ಏನಾರ ಅಲ್ಲಿ ಕೊಡ್ತಾರೆ.
ಒಂದ್ರ ಮೇಲೆ. ಸೊ ಒಂದ್ರ ಮೇಲೆ ಎಷ್ಟಾದ್ರೂ ಬಂದರೆ ಕೊಡ್ತಾರೆ ಅಂದ್ರೆ ಹೆಚ್ಚು ಕಡಿಮೆ ಕೊಡ್ತಾರೆ. ಆರಲ್ಲ ಅಲ್ಲ? ಓಕೆ. ಫೋನ್ ನಂಬರ್ ಏನು ಹೇಳಿ ಯಾರ್ದಾದ್ರು ಒಬ್ರು.
81 51 88 43 25.
81 51 88 43 25. ನಿಮ್ಮ ಹೆಸರು?
ಶರೀಫ್ ಅಂತ.
ಶರೀಫಾ. ಓಕೆ. ಸೊ ಈ ಕಡೆ ಬರ್ರಿ, ಹಂಗೆ ಸ್ವಲ್ಪ ಎತ್ಕೊಂಡು ತೋರಿಸ್ತೀನಿ. ಓ, ಇದು ನೋಡ್ರಿ.
ಅಲ್ಲಾಗೇನದಾವ್ರಿ? ಕಡೆಯಲ್ಲ ಅದಾವ್ರಿ. ಬೈ, ಏನಾರ ವ್ಯಾಪಾರ ಇವಕ್ಕೆ?
1.30.
1,30,000. ಕಡೆಯಲ್ಲ?
ಕಡೆ ಗ್ಯಾರಂಟಿ.
ಹುಡಕ್ಕೆಲ್ಲ ಹೆಂಗದವ್ರಿ? ಗ್ಯಾರಂಟಿ ಅದಾವ. ಓಕೆ, ಹೂಡ್ ಮಾಡಿ ರೊಕ್ಕ ಕೊಡೋದಂತೀರ. ಫೈನಲ್ ಎಷ್ಟು ಆಗ್ಬೋದು?
ಏನ್ ನೋಡಿ ಕೊಡೋದನ.
ನೋಡಿ, ಹೆಚ್ಚು ಕಡಿಮೆ ಕೊಡ್ತೀರಿ?
ಹೆಚ್ಚು ಕಡಿಮೆ ಕೊಡೋದನ.
ಫೋನ್ ನಂಬರ್ ಹೇಳಿ ನಿಮ್ಮದು.
73 53 95 36 01.
73 53 95 36 01. ನಿಮ್ಮ ಹೆಸರು?
ಕೇಳ್ರಿ ಮಾಲಕ, ನೋಡ್ರಿ.
ಯಾವ ರೀ?
ಧಾರವಾಡ.
ನಿಮ್ಮ ಹೆಸರು ಏನಂದ್ರಿ?
ಶಾಹಿದಣ್ಣ.
ಶಾಹಿದ್ ಹತ್ರ ದೊಡ್ಡ ಸೈಜಿನ ಎತ್ತುಗಳು ಇದ್ದೇ ಇರ್ತಾವೆ ನೋಡ್ರಿ, ವಿಚಾರಿಸ್ಬೋದು. ಸೊ ನೋಡ್ಬೋದು ಹಿಂದ್ಗಡೆ ಎಲ್ಲ. ಧಾರವಾಡ ಹತ್ರ ಅಮೀನ್ ಬಾವಿ ಅಂತ. ಸ್ವಲ್ಪ ಸರಿ. ಅಲ್ಲ, ಏನದಾವ್ರಿ? ನಾಲ್ಕಲ್ಲ. ಏನು ವ್ಯಾಪಾರ ಇವಕ್ಕೆ?
1.80 ಅಂತ.
1,80,000. ಸೊ ಏನು ಅಭ್ಯಾಸ ಆಗ್ಯಾವ್ರಿ ಹೂಡಕ್ಕೆಲ್ಲ?
ಎಲ್ಲರೂ.
ರೂಢಿದು ಚಕಡಿಗೆಲ್ಲ?
ಎಲ್ಲ ಅದು.
ಓಕೆ, ಫೈನಲ್ ಎಷ್ಟು ಆಗ್ಬೋದಣ್ಣ ಒಂದು ಅಂದಾಜು?
1.5 ಮಟ.
1.5 ಮಟ ಬಂದರೆ ಕೊಡ್ತಾರಂತ ನೋಡಿ. ಸೊ ನಿಮ್ಮ ಅವ್ರ ಮಧ್ಯೆ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗ್ಬೋದು. ಒಂದೇ ಜೋಡಿ ತಗೊಂಡಿದ್ದೀರಾ?
ಹಾಂ, ಒಂದೇ.
ಫೋನ್ ನಂಬರ್ ಹೇಳಿ ನಿಮ್ಮದು.
88 61 15 38 80.
88 61 15 38 80. ನಿಮ್ಮ ಹೆಸರು?
ಪರಶುರಾಮ್ ಅಂತ.
ಯಾವ ರೀ?
ಅನಗಲ್ ಅಂತ, ಚಿಕ್ಕೇರಿ ಸರ್.
ಹಾನಗಲ್ ಹತ್ರ?
ಚಿಕ್ಕೇರಿ ಹೊಸಳು.
ಚಿಕ್ಕೇರಿ ಹೊಸಳ್ಳಿ ಅಂತ ನೋಡಿ. ಸೊ ಮಸ್ತ್ ಅದಾವು, ವಿಚಾರಿಸ್ಬೋದು. ಅಲ್ಲ, ಏನದಾವ್ರಿ?
ಕಡಲ್ ಹುಟ್ಟ ಆತಾವ್ರಿ.
ಕಡೆಯಲ್ರಿ?
ಹ್ಞೂ ರೀ.
ಏನು ವ್ಯಾಪಾರ ಇವಕ್ಕೆ?
1.10 ಹೇಳಿವ್ರಿ.
1.10. ಹುಡಕ ಖಾತ್ರಿ ಅದಾವ್ರಿ?
ಹ್ಞೂ ರೀ.
ಎಷ್ಟು ಮಂದಿ ಬಿಡ್ತೀರಿ?
ಏನು 95 ಕೊಟ್ಟು.
95 ಹೆಚ್ಚು ಕಡಿಮೆ ಕೊಡ್ತೀರಿ. ಫೋನ್ ನಂಬರ್ ಒಂದು ಹೇಳಿ ನಿಮ್ಮದು.
79 75 46 15 61.
79 75 46 15 61. ನಿಮ್ಮ ಹೆಸರು?
ಬಸವರಾಜ್.
ಯಾವ ರೀ?
ಬೆಂಡಿಗೇರಿ.
ಬೆಂಡಿಗೇರಿ. ಸೊ ಹೀಗಿದೆ ನೋಡ್ರಿ. ಸೊ ಒಂದು ವೇಳೆ ವ್ಯಾಪಾರ ಇಲ್ಲ ಅಂದರೆ ಸಿಗ್ತಾವಂತೆ.